ಎಡಪಂಥೀಯರು, ಸೆಕ್ಯುಲರ್ ಆಗಿ ಯೋಚನೆ ಮಾಡೋರು, ಇವರೆಲ್ಲ ಅರ್ಬನ್ ನಕ್ಸಲ್ಸ್ ಅಂತಾನೆ. ಒಂದು ಪ್ರಧಾನಿಯ ಭಾಷಾ ಪ್ರಯೋಗವೇ ಇದು. ಯಾವ ರಾಜಕಾರಣ ಇದು? ನಾಚಿಕೆ ಮಾನ ಮರ್ಯಾದೆ ಬೇಡ. ಅದ್ರ ಬಗ್ಗೆ ಒಂದು ಮಾತು ಮಾತಾಡ್ತಾರ? ಮಹಾಪ್ರಭುಗಳು ಕೊನೆಗೊಂದು ಮಾತಾಡ್ತಾರೆ, ಇದರ ಬಗ್ಗೆ ಸೊಲ್ಲೆತ್ತಿದ ಎಲ್ಲರೂ ನಾಳೆ ಪರಿತಾಪ ಪಡುವಿರಿ. ಎದುರಿಸ್ತಾ ಇದ್ದಾರೆ ಈ ದೇಶದಲ್ಲಿ? ಮಿಕ್ಕಿದ 6,000 ಚಿಲ್ಲರೆ ಕೋಟಿ ಯಾಕಿದೆ? ಅದು ಎಲ್ಲಿಂದ ಬಂತು? ಫಾರಿನ್ ಕಂಪನಿಗಳಿಂದ ಬಂತು ಅಂತಾರೆ, ಚೈನಾ ಕಂಪನಿಗಳಿಂದ ಬಂತು ಅಂತಾರೆ. ಚೈನಾ ಕಂಪನಿಗಳಿಂದ ಬಂದಿದೆ ಅಂದ್ರೆ ಯಾಕೆ ತಗೊಂಡಿದ್ದೀರಿ? ಹಾಗೆ ತಗೊಂಡಿರೋರಿಗೆ ಅವ್ರಿಗೆ ನೀವೇನಾದ್ರೂ ಲೈಸೆನ್ಸ್ಗಳು ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ನಿಮಗೆ ಕೇಳೋ ಹಕ್ಕಿಲ್ಲ ಅಂತಾನೆ. ಯಾವ ಮುಖ ಇಟ್ಕೊಂಡು ಹೇಳ್ತಾರೆ ಇದನ್ನ ಇವರು? ಎಲೆಕ್ಟ್ರಾಲ್ ಬಾಂಡ್ಸ್ ಅನ್ನ ಒಂದು ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಅದು ಅನೈತಿಕ ಅಂತ ಹೇಳುತ್ತೆ ಅಲ್ವಾ? ಆದ್ರೆ ಫೈನಾನ್ಸ್ ಮಿನಿಸ್ಟರ್ ಮೊನ್ನೆ ನಾವು ಬಂದ್ರೆ ಅದನ್ನ ಮತ್ತೆ ತಗೊಂಡ್ಬರ್ತೀವಿ ಅಂತಾರೆ. ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿದೆ ಅವ್ರಿಗೆ? ಇಂಡಿಯಾ ಪಾಕಿಸ್ತಾನ್ ಬಿಟ್ರೆ ಬೇರೆ ಏನಿದೆ ಅವ್ರಿಗೆ? ಯಾರು ಎಷ್ಟು ಮಕ್ಕಳು ಮಾಡ್ತಾರೆ ಅಂತ ನೋಡೋದೇನ್ರಿ ನಿಮ್ಗೆ? ಅಂತಪುರ ಬೆಡ್ರೂಮ್ ಒಳಗೆ ಹೋಗಿ ನೋಡ್ತೀರಾ ನೀವು? ಇವರ ಪ್ರಗತಿ ಎಲ್ಲಿದೆ ಅಂದ್ರೆ ನಮ್ಮ ಊಹೆಗೂ ನಿಲುಕದ ಹಾಗೆ ವಸೂಲಿ ಹೇಗೆ ಮಾಡೋದು ಅಂತ. ಎಲೆಕ್ಟ್ರಾಲ್ ಬಾಂಡ್ಸ್ ಕಾಂಗ್ರೆಸ್ ಪಕ್ಷದವರು ಒಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ. ಅದಕ್ಕೆ ಆಳುವ ಪಕ್ಷದಲ್ಲಿರುವ ಅಥವಾ ಆಡಳಿತದಲ್ಲಿರುವ ಪ್ರಧಾನಿಗಳು ಏನ್ ಹೇಳ್ಬೇಕು? ಇದು ನಮ್ಮ ಮ್ಯಾನಿಫೆಸ್ಟೋ, ಅದನ್ನ ಹೇಳಲ್ಲ, ಅದು ಮುಸ್ಲಿಂ ಲೀಗ್ನ ಮ್ಯಾನಿಫೆಸ್ಟೋ ಅಂತಾರೆ. ಈ ದೇಶದ ರಾಜಕಾರಣ ಏನಾಗಿದ್ರೆ ಮ್ಯಾನಿಫೆಸ್ಟೋ ಕೊಡು ಅಂದ್ರೆ ಮೆನು ಕೊಡ್ತಾ ಇದಾರೆ ನಮ್ಗೆ ಏನ್ ತಿನ್ಬೇಕು ಅಂತ.
ಸರ್, ಇತ್ತೀಚೆಗೆ ಪತ್ರಿಕೆಗಳಲ್ಲಿ ಆ್ಯಡ್ ಕೊಡೋ ಮುಖಾಂತರ ಇವತ್ತು ರಾಜಕೀಯ ಮುಂಚೆ ಎಲ್ಲ ರಾಜಕಾರಣಿಗಳು ತಾವು ನಮ್ಮ ಪಕ್ಷದ ಪ್ರಣಾಳಿಕೆ ಮೇಲೆ ಮತ ಕೇಳ್ತಿದ್ರು, ಇಲ್ಲ ನಾವು ಮಾಡಿರುವಂತ ಅಭಿವೃದ್ಧಿ ಕೆಲಸದ ಬಗ್ಗೆ ಕೇಳಿ ಓಟ್ ಕೇಳ್ತಿದ್ರು. ಇವತ್ತು ಕಾಂಗ್ರೆಸ್ ಅವ್ರು ಚಂಬು ಕೊಟ್ರೆ ಬಿಜೆಪಿ ಅವರು ಚಿಪ್ಪು ಕೊಡ್ತಿದ್ದಾರೆ.
ನೋಡಿ, ನಮ್ಮ ಪ್ರಧಾನಮಂತ್ರಿಗಳೇ ನೋಡಿ, ಒಂದು ದೇಶದ ರಾಜಕಾರಣದಲ್ಲಿ ಪ್ರಣಾಳಿಕೆಯನ್ನ ರಿಲೀಸ್ ಮಾಡೋದು ಕರೆಕ್ಟ್, ಮ್ಯಾನಿಫೆಸ್ಟೋ ಅಂತೀವಿ. ಕಾಂಗ್ರೆಸ್ ಪಕ್ಷದವರು ಒಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ. ಅದಕ್ಕೆ ಆಳುವ ಪಕ್ಷದಲ್ಲಿರುವ ಅಥವಾ ಆಡಳಿತದಲ್ಲಿರುವ ಪ್ರಧಾನಿಗಳು ಏನ್ ಹೇಳ್ಬೇಕು? ಇದು ನಮ್ಮ ಮ್ಯಾನಿಫೆಸ್ಟೋ, ಅದನ್ನ ಹೇಳಲ್ಲ, ಅದು ಮುಸ್ಲಿಂ ಲೀಗ್ನ ಮ್ಯಾನಿಫೆಸ್ಟೋ ಅಂತಾರೆ. ನೀವು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಹೇಳ್ತಾರೆ. ಈ ದೇಶದ ರಾಜಕಾರಣ ಏನಾಗಿದ್ರೆ ಮ್ಯಾನಿಫೆಸ್ಟೋ ಕೊಡು ಅಂದ್ರೆ ಮೆನು ಕೊಡ್ತಾ ಇದಾರೆ ನಮ್ಗೆ ಏನ್ ತಿನ್ಬೇಕು ಅಂತ. ಅದೇ ಹಿಂದಿನ ಕಾಲದ ರಾಜಕಾರಣದಲ್ಲಿ ಬೇರೆ ಇತ್ತು, ಒಂದು ವ್ಯಕ್ತಿತ್ವಗಳಿದ್ವು. ಈ ದೇಶ ಒಂದು ಫೆಡರಲ್ ಸ್ಟ್ರಕ್ಚರು, ಬೇರೆ ಬೇರೆ ನಾಯಕರಿದ್ರು, ಆ ಮಣ್ಣಿನ ನಾಯಕರಿದ್ರು. ಆ ಮಣ್ಣಿನ ನಾಯಕರನ್ನ, ನಮ್ಮನ್ನು ಪ್ರತಿನಿಧಿಸುವ ನಾಯಕರನ್ನ ನಾವು ಗೆಲ್ಲಿಸಬೇಕು, ಅವರನ್ನ ನಮ್ಮ ನಾಯಕರುಗಳನ್ನಾಗಿ, ನಮ್ಮ ಮಾತುಗಳು ಅವ್ರ ಮೂಲಕ ಬರಬೇಕು ಅಂತಿತ್ತು. ಈಗ ಆಗಲ್ವಲ್ಲ. ಒಬ್ಬನೇ ರಾಜ, ಒಬ್ಬನೇ ಮಹಾಪ್ರಭು, ಅವನ ಮುಖದ ಮೇಲೆ ಒಂದು ಕತ್ತೆ ಕೂಡ ನಿಲ್ಬೋದು. ಅಂದ್ರೆ ಒಂದು ಕತ್ತೆ ಕೂಡ ನನ್ನ ಹೆಸರು ಹೇಳ್ಕೊಂಡು ಗೆಲ್ಬೋದು ಅಂದ್ರೆ ನಮ್ಮ ಸಂವಿಧಾನಕ್ಕೆ, ನಮ್ಮ ಪಾರ್ಲಿಮೆಂಟ್ಗೆ ಕೊಡೋ ಗೌರವ ಅಷ್ಟೇ. ಅವ್ರಿಗೆ ಬೇಕಾಗಿರೋದು ಜೋಕರ್. ಅಂದ್ರೆ 147 ಜನ ಬೇರೆ ಪ್ರತಿನಿಧಿಗಳಿಂದ ಹೊರಗಡೆ ಕಳಿಸಿ ರೂಲ್ಸ್ಗಳನ್ನ ಫಾಲೋ ಮಾಡುವಷ್ಟು ಉದ್ಧಟತನ, ಅಹಂಕಾರ ಬೆಳೆದಿದೆ. ನೀವು ಕೇಳ್ತಿರೋ ಪ್ರಶ್ನೆ ನಮ್ಮನ್ನು ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ. ಈ ಸಲವಾದರೂ ಈ ವಿದೂಷಕರನ್ನಲ್ಲದೆ ನಮ್ಮನ್ನು ಪ್ರತಿನಿಧಿಸುವ, ನಮ್ಮ ಭಾಷೆಯನ್ನು ಮಾತನಾಡುವ, ನಮ್ಮ ಹಕ್ಕುಗಳಿಗಾಗಿ ತುಡಿಯೋರ್ನ ಆರಿಸಿ ಅಲ್ವೇ? ಅದೊಂದೇ ದಾರಿ, ಬೇರೆ ಏನಿಲ್ಲ. ಬದಲಾವಣೆ ಯಾವ ನಾಯಕರುಗಳಿಂದಲೂ ಆಗಲ್ಲ, ಜನರಿಂದಾನೇ ಆಗ್ಬೇಕು.
ಒಬ್ಬರು MP ಬಿಜೆಪಿಯಿಂದ ಆಯ್ಕೆಯಾಗಿದ್ದಾರೆ, ಬಿಜಾಪುರದಿಂದ ರಮೇಶ್ ಜಿಗಜಿಣಗಿ ಅಂತ. ಈಗ ನೀವು ಒಂದು ಹೇಳ್ತಿದ್ರಿ, ಒಂದು ನರೇಟಿವ್ ಅನ್ನ ಸೆಟ್ ಮಾಡ್ಬಿಟ್ಟು ಅದ್ರ ಮೇಲೆ ಚುನಾವಣೆ ಹೋಗ್ತಾರೆ.
ಅವ್ರು ಹೇಳ್ತಾರೆ ಮಾಧ್ಯಮಗಳ ಜೊತೆ ಮಾತಾಡ್ತಾ, ಬಿಜೆಪಿ ಪಕ್ಷ ಇರೋದೇ ಹಿಂದೂಗಳಿಗೋಸ್ಕರ, ಹಿಂದೂಗಳಿಗೋಸ್ಕರನೇ ಕೆಲಸ ಮಾಡಕ್ಕಂತ ಬಿಜೆಪಿ ಪಕ್ಷ ಇರೋದು, ಬೇರೆಯವ್ರಿಗೋಸ್ಕರ ಅಲ್ಲ, ಬೇರೆಯವ್ರು ಅವ್ರದ್ದು ಅವ್ರು ನೋಡ್ಕೊಳ್ಳಿ ಅಂತ. See these kind of
ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಯಾರಪ್ಪನ ಆಸ್ತಿ ಇದು? ಈ ದೇಶ ಯಾರ್ದು? ದೇಶ ಜನರದು. ಜನರು ಯಾರು? ಎಲ್ಲರೂ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಸುಳ್ಳು. ಹಾಗಾದ್ರೆ ಸುಳ್ಳಲ್ವೇ? ಯಾರು ಎಷ್ಟು ಮಕ್ಕಳು ಮಾಡ್ತಾರೆ ಅಂತ ನೋಡೋದೇನ್ರಿ ನಿಮ್ಗೆ? ಅಂತಪುರದೊಳಗೆ ಬೆಡ್ರೂಮ್ ಒಳಗೆ ಹೋಗಿ ನೋಡ್ತೀರಾ ನೀವು? ಏನ್ ಮಾತಾಡ್ತಾ ಇದ್ದೀರಿ ನೀವು ಈ ದೇಶದಲ್ಲಿ? ಅಂದ್ರೆ ಹಾಡ ಹಾಗಲ್ಲ ನೋಡಿ, ಒಬ್ರು ಸಂವಿಧಾನನೇ ಬೇಡ ಅಂತ ಅಂದ್ರೆ ಮಾತಾಡ್ಸೋದು ಇವ್ರೆ, ಮಕ್ಕಳನ್ನ ಚಿವುಟೋದು ಇವ್ರೆ, ಲಾಲಿ ಹಾಡೋದು ಇವ್ರೆ. karnataka ದಲ್ಲಿ ಮೊನ್ನೆ ಆ ಎಲೆಕ್ಷನ್ ಆಗೋಕ್ ಮುಂಚೆ ಈ ಕಡೆ ಬಂದಾಗ ಇದ್ರ ಬಗ್ಗೆ ಮಾತಾಡ್ಲಿಲ್ಲ. ಆ ಸೋಲಿನ ಭಯ ಆದ ತಕ್ಷಣ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿದೆ ಅವ್ರಿಗೆ? ಇಂಡಿಯಾ ಪಾಕಿಸ್ತಾನ್ ಬಿಟ್ರೆ ಬೇರೆ ಏನಿದೆ ಅವ್ರಿಗೆ? ಬೇರೆ ಏನಿದೆ ಹೇಳಿ? ನಾನು ಇಷ್ಟು ಜಾಬ್ಗಳನ್ನು ಕ್ರಿಯೇಟ್ ಮಾಡಿದ್ದೀನಿ, ನಾನು ಇಷ್ಟು ಪ್ರಗತಿ ಮಾಡಿದ್ದೀನಿ ಅಂತ ಹೇಳಕ್ ಹೇಳಿ ಇಲ್ಲ. ಇವರ ಪ್ರಗತಿ ಎಲ್ಲಿದೆ ಅಂದ್ರೆ ನಮ್ಮ ಊಹೆಗೂ ನಿಲುಕದ ಹಾಗೆ ವಸೂಲಿ ಹೇಗೆ ಮಾಡೋದು ಅಂತ. ಎಲೆಕ್ಟ್ರಾಲ್ ಬಾಂಡ್ಸ್ ಅನ್ನ ಒಂದು ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಅದು ಅನೈತಿಕ ಅಂತ ಹೇಳುತ್ತೆ ಅಲ್ವಾ? ಆದ್ರೆ ಫೈನಾನ್ಸ್ ಮಿನಿಸ್ಟರ್ ಮೊನ್ನೆ ನಾವು ಬಂದ್ರೆ ಅದನ್ನ ಮತ್ತೆ ತಗೊಂಡ್ಬರ್ತೀವಿ ಅಂತಾರೆ. ಅಂದ್ರೆ ನೀವು ಮತ್ತೆ ಬಂದ್ರೆ ಈಗ ತೆಗೆದಿರೋ ನಿಮ್ಮ ಎಲ್ಲಾ ಕಳ್ಳ ಭಂಡಾರವನ್ನ ಮುಚ್ಚೋದಕ್ಕೆ ಬರ್ತಿದ್ದೀರಿ ಅಂತ ಅರ್ಥ. ನೋಡಿ, ನಾನು ಪ್ರಕಾಶ್ ರಾಜ್ ಫೌಂಡೇಶನ್ ಅಂತ ಒಂದು ಫೌಂಡೇಶನ್ ಕೆಲಸ ಮಾಡ್ತೀವಿ. ಕೋವಿಡ್ ಟೈಮ್ನಲ್ಲಿ ಬಹಳ ಜನರಿಗೆ ಗೊತ್ತು, ಎಷ್ಟು ಆಕ್ಸಿಜನೇಟರ್ ಕೊಟ್ವಿ, ಅಥವಾ ಒಂದಷ್ಟು ಹಳ್ಳಿಗಳನ್ನು ದತ್ತು ತಗೊಳ್ತೀವಿ, ಆಂಬುಲೆನ್ಸ್ಗಳನ್ನ ಕೊಡ್ತೀವಿ ಅಪ್ಪು ಹೆಸರಿನಲ್ಲಿ. ಇವಾಗ ಶಾಲಾ ರಂಗ ಅಂತ ರಂಗಭೂಮಿ ಕೆಲಸ ಮಾಡ್ತಾ ಇದೀವಿ. ಆ ಕೆಲಸಕ್ಕೆ ನನ್ನಿಂದ ಆದಷ್ಟು ಹಣವನ್ನು ನಾನು ಕೊಡ್ತಾ, ನನ್ನೊಂದಷ್ಟು ಗೆಳೆಯರು ಕೊಟ್ರೆ ಅವನೊಬ್ಬ 5 ಲಕ್ಷ ಕೊಡ್ತಾನಂತ ಇಟ್ಕೊಳ್ಳಿ. ಅದನ್ನ ಯಾಕೆ ಕೊಟ್ರೆ? ಆಂಬುಲೆನ್ಸ್ಗೋಸ್ಕರ ಕೊಟ್ಟಿರೋದು, ಆಂಬುಲೆನ್ಸ್ ಇಮಿಡಿಯೇಟ್ ಆಗಿ ತಗೊಳ್ತೀವಿ ನಾವು. ಅಂದ್ರೆ ನಿಮ್ಮ ಫೌಂಡೇಶನ್ ನಲ್ಲಿ ನೀವು ಯಾವ ಕಾರಣಕ್ಕೆ ಜನರಿಂದ ದೇಣಿಗೆ ತಗೊಂಡಿದ್ದೀರೋ ಅದನ್ನ ಅದಕ್ಕೆ ಖರ್ಚು ಮಾಡಬೇಕು, ಅದು ನಮಗೆ ಗೊತ್ತಾಗ್ಬೇಕು ಹೊರಗಡೆ. ಸಾವಿರಾರು ಕೋಟಿ ಹಣ ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡ್ ನಲ್ಲಿ ಯಾಕಿದೆ? ಸಾವಿರಾರು ಕೋಟಿ ಹಣ ಪ್ರಧಾನಮಂತ್ರಿಗಳ ಮಹಾಪ್ರಭುಗಳ ಕೇರ್ ಫಂಡ್ ನಲ್ಲಿ ಯಾಕಿದೆ ಕೇಳಿದ್ರೆ RTI ನಿನಗೆ ಕೇಳೋ ಹಕ್ಕಿಲ್ಲ, ಅದರ ಆಫೀಸ್, ಹೆಡ್ ಆಫೀಸ್ ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿದೆ. ನಾವೊಂದು 3,100 ಕೋಟಿ ಖರ್ಚು ಮಾಡಿದೀವಿ, ಅದರೊಂದು 100 ಕೋಟಿ ಕೋವಿಡ್ ಖರ್ಚು ಮಾಡಿದ್ವಿ, 1,000 ಕೋಟಿ ನಡ್ಕೊಂಡು ಹೋಗ್ತಿದ್ದ ಇಲ್ಲಿಂದ ವಲಸೆ ಹೋದವ್ರಿಗೆ ಖರ್ಚು ಮಾಡಿದ್ವಿ, ಇನ್ನೊಂದು 2,000 ಖರ್ಚು. ಅದೇನೇನು ಡೀಟೇಲ್ಸ್ ಕೂಡಿ ಕೊಡಲ್ಲ. ಮಿಕ್ಕಿದ 6,000 ಚಿಲ್ಲರೆ ಕೋಟಿ ಯಾಕಿದೆ? ಅದು ಎಲ್ಲಿಂದ ಬಂತು? ಫಾರಿನ್ ಕಂಪನಿಗಳಿಂದ ಬಂತು ಅಂತಾರೆ, ಚೈನಾ ಕಂಪನಿಗಳಿಂದ ಬಂತು ಅಂತಾರೆ. ಚೈನಾ ಕಂಪನಿಗಳಿಂದ ಬಂದಿದೆ ಅಂದ್ರೆ ಯಾಕೆ ತಗೊಂಡಿದ್ದೀರಿ? ಹಾಗೆ ತಗೊಂಡಿರೋರಿಗೆ ಅವ್ರಿಗೆ ನೀವೇನಾದ್ರೂ ಲೈಸೆನ್ಸ್ಗಳು ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ನಿಮಗೆ ಕೇಳೋ ಹಕ್ಕಿಲ್ಲ ಅಂತಾನೆ. ಯಾವ ಮುಖ ಇಟ್ಕೊಂಡು ಹೇಳ್ತಾರೆ ಇದನ್ನ ಇವರು? ನಾವು ಸಣ್ಣ ಸಣ್ಣವರು ದೇಶಕ್ಕೋಸ್ಕರ, ನಮ್ಮ ಸಮಾಜಕ್ಕೋಸ್ಕರ ನಮ್ಮ ದುಡ್ಡು ಮೇಲೆ ಹಾಕಿದ್ರೆ ಬಂದು ಲೆಕ್ಕ ಹಾಕ್ತಾರೆ, 31ನೇ ತಾರೀಕು ಎಷ್ಟಿದೆ, ತಗೊಂಡಿರೋ ದುಡ್ಡು ಇಷ್ಟು ಸಾವಿರ ಯಾಕಿದೆ ನಿಮ್ಮ ಅಕೌಂಟ್ನಲ್ಲಿ, ನೀವು ಇದಕ್ಕೆ ತಾನೇ ತಗೊಂಡಿದ್ದು, ಯಾಕೆ ಖರ್ಚು ಮಾಡಿಲ್ಲ, ನೀವು ಏನು ಕೇಳಿದ್ರಿ? ಒಂದು ಶಾಲೆಯ ಜೀರ್ಣೋದ್ಧಾರಕ್ಕೆ ತಗೊಂಡ್ರಿ, ಈ ಬಡವರಿಗೆ ಒಂದು ಮನೆ ಕಟ್ಟಕ್ಕೆ ತಗೊಂಡ್ರಿ, ಒಂದು ಹೆಲ್ತ್ಗೆ ತಗೊಂಡ್ರಿ ಅಂತ ನೀವು ಕೇಳಿದ್ದಕ್ಕೆ ಕೊಟ್ಟಿದ್ದು ಅದಕ್ಕೆ ತಾನೇ. ಕೋಟ್ಯಾಂತರ ಜನ ನಿಮ್ಮ ಮುಖ ನೋಡಿಕೊಂಡು ನಿಮ್ಮ ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡ್ ಕೊಟ್ರೆ ಸಾವಿರಾರು ಕೋಟಿ ಹಣ ವಿನಿಯೋಗಗಳಲ್ಲದೆ ಯಾಕೆ ನಿಮ್ಮ ಅಕೌಂಟ್ನಲ್ಲಿ ಕೂತಿದೆ ಅಂತ ಕೇಳೋ ಹಕ್ಕಿಲ್ಲ ಅಂದ್ರೆ ಏನ್ ಮಾಡೋಣ ಈ ದೇಶದಲ್ಲಿ? ಎಲೆಕ್ಟ್ರಾಲ್ ಬಾಂಡ್ ಬಂದಿದೆ, ಅದನ್ನು ನೋಡಿ ಒಂದು ಗೃಹ ಮಂತ್ರಿಗಳು ಎಂತ ಸುಳ್ಳು ಹೇಳ್ತಾರೆ ಅಂದ್ರೆ ಅದೇನಂದ್ರೆ, ನಾವು ಬರೀ 6,000 ಕೋಟಿ ತಗೊಂಡಿದೀವಿ, ಜಾಸ್ತಿ ತಗೊಂಡಿದೀವಿ ನಿಜ, ಆದ್ರೆ ನಮಗೆ 300 MPಗಳಿದ್ದಾರೆ. ಆ 300 MPಗಳನ್ನ ಡಿವೈಡ್ ಮಾಡಿದ್ರೆ ಇಷ್ಟ. ಅದು ಹೆಂಗೆ ಅದು ಕತೆ ಅಂದ್ರೆ, ಒಂದು 10 ಜನರ ತಂಡ ಒಂದು ಬ್ಯಾಂಕ್ನ ಕೊಳ್ಳೆ ಹೊಡೆಯಕ್ಕೆ ಹೋಗುತ್ತೆ, ಇನ್ನೊಂದು ಎದುರುಗಡೆ ಪಕ್ಷದಿಂದ ಇಬ್ರು ಹೋಗ್ತಾರೆ. ಇಬ್ರು ಒಂದೊಂದ್ ಸಾವಿರ ಜನ ಒಂದೊಂದ್ ಸಾವಿರ ಕೋಟಿ ಕೊಳ್ಳೆ ಹೊಡೆದವ್ರೆ. ಸಿಕ್ಕಾಕೊಂಡ್ಮೇಲೆ ಈ 10 ಜನ ಏನಿದ್ದಾರೆ ಬಿಜೆಪಿನವ್ರು ಹೇಳ್ತಿದ್ದಾರೆ ಅಂದ್ರೆ, ನಾವು 10 ಜನ ತಲೆಗೆ 100 ರೂಪಾಯಿ ಕೊಳ್ಳೆ ಹೊಡೆದಂಗೆ, ಅವ್ರು ಇಬ್ರು ತಲೆಗೆ 500 ರೂಪಾಯಿ ಕೊಳ್ಳೆ ಹೊಡೆದಂಗೆ ಅಂತ. ಯಾವ ರಾಜಕಾರಣ ಇದು? ನಾಚಿಕೆ ಮಾನ ಮರ್ಯಾದೆ ಬೇಡ. ಅದ್ರ ಬಗ್ಗೆ ಒಂದು ಮಾತು ಮಾತಾಡ್ತಾರ ಮಹಾಪ್ರಭುಗಳು? ಕೊನೆಗೊಂದು ಮಾತಾಡ್ತಾರೆ, ಇದರ ಬಗ್ಗೆ ಸೊಲ್ಲೆತ್ತಿದ ಎಲ್ಲರೂ ನಾಳೆ ಪರಿತಾಪ ಪಡುವಿರಿ. ಎದುರಿಸ್ತಾ ಇದ್ದೀರೇನ್ರಿ ಈ ದೇಶದಲ್ಲಿ? ಅಂದ್ರೆ ಪ್ರಶ್ನೆ ಮಾಡಿದ್ರೆ, ನೀವು ಕೊಟ್ಟ ವಾಗ್ದಾನಗಳನ್ನ ನೆನಪಿಸಿದ್ರೆ ದೇಶದ್ರೋಹಿಗಳಾಗ್ಬಿಡ್ತೀವ. ಒಂದು ಸ್ಪೀಚ್ ಒಳಗಡೆ ಎಡಪಂಥೀಯರು, ಸೆಕ್ಯುಲರ್ ಆಗಿ ಯೋಚನೆ ಮಾಡೋರು, ಇವರೆಲ್ಲ ಅರ್ಬನ್ ನಕ್ಸಲ್ಸ್ ಅಂತಾನೆ. ಒಂದು ಪ್ರಧಾನಿಯ ಭಾಷಾ ಪ್ರಯೋಗವೇ ಇದು. ಸಬ್ಬಲ್ಲರು ನಮ್ಮ ಪರಿವಾರ ಅಂತೀರಿ, ಅಂದ್ರೆ ನಿಮ್ಮನ್ನು ಪ್ರಶ್ನೆ ಮಾಡೋರು ನಿಮ್ಮ ಪರಿವಾರ ಅಲ್ವಾ? ಏನ್ ಬೇಕು ನಿಮಗೆ? ಏನ್ ಬೇಕು ಈ ದೇಶದಲ್ಲಿ? 400 ಸೀಟ್ ನೀವೇ ಗೆದ್ದು ಬಿಡಬೇಕು, ನೀವೇ ರೂಲ್ಗಳು ಮಾಡ್ಬಿಡ್ಬೇಕು, ಇನ್ನು ಪ್ರಶ್ನೆನೇ ಮಾಡಬಾರ್ದು. ಇದು ಪ್ರಜಾಪ್ರಭುತ್ವವೇ? ಆಯ್ಕೆಯಾದ ಪ್ರತಿಯೊಬ್ಬ ನಾಯಕನು ಪ್ರಶ್ನಾರ್ಹ. ಆಯ್ಕೆಯಾದವನನ್ನ ಪ್ರಶ್ನೆ ಕೇಳುವ ಹಕ್ಕು ಪ್ರಜೆಗಳದು. ನೀವು ಆ ಹಕ್ಕನ್ನು ಕಿತ್ಕೊಂಡ್ರೆ ಹೇಗೆ? ಇದನ್ನ ನೀವು ಯೋಚನೆ ಮಾಡಬೇಕು. ಅವನು ಬಂದ ಇವನು ಬಂದ ಅಲ್ಲ. ನೋಡಿ, ಒಂದು ತಿಳ್ಕೊಳ್ಳಿ, ನಾವು ಬಲಪಂಥೀಯರೋ ಎಡಪಂಥೀಯರೋ, ನಾವಿಬ್ರು ಟ್ರಾವೆಲ್ ಮಾಡ್ತಿರೋದು ಭಾರತ ದೇಶ ಅನ್ನೋ ಒಂದು ಬೋಟ್ನಲ್ಲಿ, ಒಂದು ದೋಣಿಯಲ್ಲಿ ಪ್ರಯಾಣ ಮಾಡ್ತೀವಿ. ದೋಣಿಗೆ ತೂತು ಬಿದ್ದಿದೆ, ನಾವಿಬ್ರು ಮಾತಾಡ್ಕೊಂಡು ಜಗಳ ಆಡೋದಲ್ಲ. ಮೊದಲು ದೋಣಿನ ಕಾಪಾಡಬೇಕಾಗಿದೆ, ಈ ದೇಶವನ್ನ ಕಾಪಾಡಬೇಕಾಗಿದೆ. ಭಿನ್ನಾಭಿಪ್ರಾಯಗಳು ಸಾವಿರ ಇರಲಿ, ಆದ್ರೆ ಕಾಪಾಡಬೇಕಾಗಿರೋ ದೇಶನ, ಆ ಜವಾಬ್ದಾರಿ ನಿಮ್ದು. ಪ್ರತಿಯೊಬ್ಬ ಆಡುವ ಮಾತನ್ನಲ್ಲ, ಅವನು ಆಡದ ಮಾತನ್ನು ನಾವು ಗಮನ ಇಟ್ಟು ಕೇಳ್ಕೋಬೇಕು. ಕಳೆದ 5 ವರ್ಷಗಳನ್ನು ನಾವು ನೆನಪು ಮಾಡ್ಕೋಬೇಕು. ಮರವು ಒಳ್ಳೇದಲ್ಲ, ಮುಂದಿನ 5 ವರ್ಷ ಅದು ನಿಮ್ಮ ಕೈನಲ್ಲಿದೆ ಅಂತ ನಾನು ಹೇಳ್ತಾ ಇದ್ದೇನೆ.
So one of the major factors before voting, people know the stability and a leader. What are your thoughts on India Alliance? Do you think they can deliver a stable government?
ನೋಡಿ, ನಿಮಗೆ ಏನ್ ಮಾಡಿದ್ದಾರೆ ಅಂದ್ರೆ, ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು, ನಾನು ಹೇಳ್ತಿರೋದು ಎಲ್ಲಾ ರಾಜಕೀಯ ಪಕ್ಷಗಳು ಭಾರತ ದೇಶದ ಬೇಸಿಕ್ಸ್ ಆಫ್ ಸ್ಟ್ರಕ್ಚರ್ ಏನೇ, ಪ್ರಜಾಪ್ರಭುತ್ವ ಸ್ಟ್ರಕ್ಚರ್ ಏನೇ, ಪ್ರಜೆಗಳಿಗೆ ಪ್ರಧಾನಿಯನ್ನ ಆರಿಸುವ ಶಕ್ತಿ ಇಲ್ಲ. ಅದಲ್ಲ ಅವನು ಮಾಡ್ಬೇಕಾಗಿರೋದು. ಒಬ್ಬ ಮುಖ್ಯಮಂತ್ರಿಯನ್ನ ಆರಿಸುವುದು, ಒಬ್ಬ ಗೃಹ ಮಂತ್ರಿಯನ್ನ ಆರಿಸೋದಲ್ಲ. ಪ್ರಜಾಪ್ರಭುತ್ವದಲ್ಲಿ ನಿನ್ನ ಕ್ಷೇತ್ರದ ಪ್ರತಿನಿಧಿಯನ್ನು ಆರಿಸೋದಷ್ಟೇ ನಿನ್ನ ಕೆಲಸ. ಹಾಗೆ ಆಯ್ಕೆಯಾದ 500 ಜನರುಗಳು ಒಮ್ಮತದಿಂದ ಆಯ್ದುಕೊಳ್ಳುವ ನಾಯಕನಾಗಬೇಕೇ ಹೊರತು, ನೀವು ಪ್ರಧಾನಿ ಮುಖ ನೋಡ್ಕೊಂಡ್ರೆ ನಿಮಗೆ ಇಂಥವರೇ ಸಿಗೋದು. ಗೌತಮ್ ಗಂಭೀರ್ ಅಂತವರು, ಕಂಗನಾ ರಣೌತ್ ಅಂತವ್ರು, ರಾಮನ್ ವೇಷ ಹಾಕೊಂಡವನು, 5 ವರ್ಷಕ್ಕೊಂದ್ಸಲ ಗದ್ದೆ ಫೋಟೋ ಕೊಡೋ ಹೇಮಾ ಮಾಲಿನಿ ಅಂತವ್ರು, ದೇಶ ಮಾರ್ಕೊಳ್ಳೋರು, ಅವರೆಲ್ಲ ಹೇಳ್ಬೇಕಾಗಿರೋದು. ಅವ್ರು ನೀವು ಆರ್ದಾಗ ಇವನ್ ಮಾತು ಮಾತ್ರ ಕೇಳ್ತಾರೆ. ಸೊ ಸ್ಟೇಬಲ್ ಲೀಡರ್ಶಿಪ್ ಅನ್ನೋದು ಯಾವಾಗ ಬರುತ್ತೆ? ಸ್ಟೇಬಲ್ ಗೌರ್ಮೆಂಟ್ ಯಾವಾಗ ಬರುತ್ತೆ? ನೀವು ಸ್ಟೇಬಲ್ ಆಗ್ಬೇಕು ಮೊದಲು. ನಿಮ್ಮ ಹಕ್ಕನ್ನು ಕೇಳಬೇಕು ಅವನು. ಯಾಕಂದ್ರೆ ಭಾರತ ದೇಶವೇ ವೈವಿಧ್ಯಪೂರ್ಣ ದೇಶ ಅದು. You cannot bring one formula. ಒಂದು ಫಾರ್ಮುಲಾ ತರಕಾಗತ್ತಾ ಈ ದೇಶದಲ್ಲಿ? ವ್ಯವಸಾಯದ ನೀತಿ ತರಕಾಗತ್ತಾ? ನದಿ ತೀರದಲ್ಲಿ ವ್ಯವಸಾಯ ಮಾಡೋವನ ಸಮಸ್ಯೆಗಳು ಬೇರೆ, ಅಸ್ಸಾಂನಲ್ಲಿ ಬೆಟ್ಟಗುಡ್ಡಗಳಲ್ಲಿ ವ್ಯವಸಾಯ ಮಾಡೋನ್ ಸಮಸ್ಯೆ ಬೇರೆ, ಒಂದು ಕೆರೆ ತೀರದಲ್ಲಿ ವ್ಯವಸಾಯ ಮಾಡೋನ್ ಬೇರೆ, ಮಳೆ ಆಧಾರಿತ ಕೃಷಿ ಬೇರೆ, ಸಮುದ್ರ ಪಕ್ಕದಲ್ಲಿ ಬದುಕ್ತಿರೋರು ಕೃಷಿಕರ ಕೆಲಸ ಬೇರೆ. ಇಷ್ಟು ರೈತರಲ್ಲೇ ಇಷ್ಟು ಬೇರೆ ಬೇರೆ ಸಮಸ್ಯೆಗಳಿದ್ದಾಗ ಒಂದು ಫಾರ್ಮುಲಾ ಹೆಂಗ್ ತಗೊಂಡ್ಬರ್ತೀರಿ ನೀವು, ಅಲ್ವೇ? ನೀವು ವೈದ್ಯ ಒಂದು ಎಜುಕೇಶನ್ ಸಿಸ್ಟಮ್ ತಗೊಳ್ಳಿ, it has to be, it is a state subject, it is not a national subject. ಆಯಾ ದೇಶದ, ಆಯಾ ಭಾಷೆಯ, ಆಯಾ ಪ್ರಾಂತದ, ಆಯಾ ಉಪಮೆಗಳ, ಆಯಾ ಭೌಗೋಳಿಕ ವಿಷಯಗಳ ಮೇಲೆ ಅದರ ಎಜುಕೇಶನ್ ಸಿಸ್ಟಮ್ ನಿಂತಿರುತ್ತೆ. ಹೆಲ್ತ್ ಸಿಸ್ಟಮ್ ಬೇರೆ ಇರುತ್ತೆ, ಚಳಿ ಪ್ರದೇಶ ಬೇರೆ ಇರುತ್ತೆ, ಬಯಲುಸೀಮೆ ಬೇರೆ ಇರುತ್ತೆ. ಅದರ ಪ್ರಕಾರ your health is a state subject. So ಮೊದಲು ನಿಮ್ಮ ಪ್ರತಿನಿಧಿಯನ್ನು ಆರಿಸ್ಕೋಬೇಕು, ನಿಮ್ಮ ಭಾಷೆಯನ್ನು ಆರಿಸ್ಕೋಬೇಕು, ನಿಮ್ಮ ಸಮಸ್ಯೆಯನ್ನ ಪ್ರತಿನಿಧಿಸುವವನ್ನ ಆರಿಸ್ಕೋಬೇಕು. ಅಲ್ಲಿ ಹೋಗಿ ಕೂತ್ಕೊಂಡು ನಮ್ಮ ನಮ್ಮ ಪ್ರದೇಶಕ್ಕೆ, ನಮ್ಮ ನಮ್ಮ ಕ್ಷೇತ್ರಕ್ಕೆ ಏನು ಬೇಕು ಅಂತ ಒಂದು ಯೂನಿಫಾರ್ಮ್ ಆಗಿ ಕೇಳಬೇಕೇ ಹೊರತು.